ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಮುಂದೆ 2-3 ವರ್ಷದಲ್ಲಿ ಬೆಳೀತು. ಮಿತಭಾಷಿ, ಹಿತಭಾಷಿ, ಎಲ್ಲರೊಂದಿಗೆ ಬೆರೆಯುವ ಸ್ವಭಾವ, ಜಾತ್ಯತೀತ ವ್ಯಕ್ತಿ, ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರು. ಅವರು ಯಾವುದೇ ರಾಜಕೀಯ ತೀರ್ಮಾನ ತೆಗೆದುಕೊಂಡರೂ ಕೂಡ ಅವರೊಂದಿಗೆ ಇದ್ದಂಥವರು ಶ್ರೀಮಾನ್ ಮೇಟಿಯವರು. ಅವರಿಗೆ ನಾನು ಯಾರನ್ನೂ ಶತ್ರುಗಳನ್ನೇ ಕಂಡಿಲ್ಲ. ನಾನೇ ಅವರ ವಿರೋಧವಾಗಿ 2-3 ಬಾರಿ ಇಬ್ಬರು ಚುನಾವಣೆಯನ್ನು ಮಾಡಿದ್ರು ಕೂಡ ಒಂದು ದಿನ ನಮ್ಮಲ್ಲಿ ಯಾವುದೇ ಭೇದ ಭಾವ ಬರಲಿಲ್ಲ ಮತ್ತು ಸೇಡಿನ ಮನೋಭಾವನೆ ಅವರಲ್ಲಿಯೂ ಬರಲಿಲ್ಲ, ನಮ್ಮಲ್ಲಿಯೂ ಬರಲಿಲ್ಲ. ಹಾಗೆ ಎಲ್ಲರೊಂದಿಗೆ ಬೆರೆತು ಹೋಗ್ತಕ್ಕಂಥ, ತನಗೆ ಸಾಧ್ಯವಾದಂಥ ಈ ಯಾವುದೇ ಕೆಲಸ ಕಾರ್ಯಗಳನ್ನು ಕೇಳೋದಕ್ಕೆ ಬಂದವರಿಗೆ ಎಷ್ಟು ಆ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಾಡಿಕೊಡ್ತಕ್ಕಂಥ ಒಂದು ಸ್ವಭಾವ ಆ ವ್ಯಕ್ತಿ. ನಾನು ಅವರಲ್ಲಿ ಇಷ್ಟು ವರ್ಷಗಳಲ್ಲಿ ಸಿಟ್ಟನ್ನೇ ನಾನು ನೋಡಲಿಲ್ಲ. ಸಮಾಧಾನದಿಂದ ಇರ್ತಾ ಇದ್ರು. ಗೆದ್ದಾಗೂ ಅಷ್ಟೇ, ಸೋತಾಗೂ ಅಷ್ಟೇ, ರಾಜಕಾರಣದಲ್ಲಿ ಸ್ಥಿತಪ್ರಜ್ಞರಾಗಿ ಬಂದಿರತಕ್ಕಂಥದ್ದನ್ನು ನಾನು ಅವರಲ್ಲಿ ಕಂಡಿದ್ದೆ. ಅವರ ಒಂದು ಅಗಲಿಕೆ ನನಗೆ ವೈಯಕ್ತಿಕವಾಗಿ ನೋವಾಗಿದೆ. ಜಿಲ್ಲೆಗೆ ತುಂಬಬಾರದಂಥ ಒಂದು ಹಾನಿ. 5 ಬಾರಿ ಶಾಸಕರಾಗಿ, ಒಮ್ಮೆ ಸಂಸದರಾಗಿ, 2 ಬಾರಿ ಸಚಿವರಾಗಿ, ಜನಾನುರಾಗಿಯಾಗಿ ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಸ್ನೇಹಿತರನ್ನ, ಅಭಿಮಾನಿಗಳನ್ನ ಶ್ರೀಮಾನ್ ಎಚ್ ವೈ ಮೇಟಿಯವರು ಹೊಂದಿದ್ದರು.
ಇದೊಂದು ಆಘಾತಕಾರಿ ಮತ್ತು ಒಬ್ಬ ಉತ್ತಮ ನಡಾವಳಿಕೆ ಉಳ್ಳಂತಹ ವ್ಯಕ್ತಿಯನ್ನು ಕಳೆದುಕೊಂಡಿವಲ್ಲ ಅಂತಕ್ಕಂಥ ಖೇದ, ದುಃಖ ನನ್ನಲ್ಲಿ ಅಷ್ಟೇ ಅಲ್ಲ, ಅವರ ಎಲ್ಲ ಅಭಿಮಾನಿಗಳಲ್ಲಿ ಇವತ್ತು ಮಡುಗಟ್ಟಿದೆ ಅಂತ. ಪೊಲೀಸ್ ಅಧಿಕಾರಿಗಳು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದನ್ನು ನೋಡಿ ಮಾತಾಡಿಕೊಂಡು ಬಂದಿದ್ದೇವೆ. ರಾತ್ರಿ ಬೆಂಗಳೂರನ್ನು ಸುಮಾರು 9 ಗಂಟೆಗೆ ಬಿಟ್ಟು ಮುಂಜಾನೆ ಇಲ್ಲಿಗೆ ತಲುಪಿ 8 ಗಂಟೆಯಿಂದ 10:30 11ರವರೆಗೆ ಬಾಗಲಕೋಟೆಯ ಕ್ರೀಡಾಂಗಣದಲ್ಲಿ ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅಧಿಕಾರಿ ವರ್ಗದವರು ನಾವು ಕೂಡಿ, ಕಾರ್ಯಕರ್ತರು ಕೂಡಿ ಅಲ್ಲಿಂದ 11, 11:30ಗೆ ಅವರ ಸ್ವಂತ ಊರಾದಂಥ ತಿಮ್ಮಾಪುರಕ್ಕೆ ಹೋಗಿ ಅಲ್ಲಿ ಸುಮಾರು 4 ಗಂಟೆವರೆಗೆ ಸಾರ್ವಜನಿಕ ದರ್ಶನಕ್ಕೆ ಇಟ್ಟು ಬರಲಿರುವಂಥ ಅನೇಕ ನಾಯಕರು, ಅಭಿಮಾನಿಗಳಿಗೆ ಅಂತಿಮ ದರ್ಶನವನ್ನು ಮಾಡಿಸಿ ಸುತ್ತಮುತ್ತ ಗ್ರಾಮದವರಿಗೆ, ಮತಕ್ಷೇತ್ರದವರಿಗೆ, ಜಿಲ್ಲೆಯವರಿಗೆ. ಅದರ ನಂತರ 4ರಿಂದ 5 ಗಂಟೆಗೆ ಅವರ ಅಂತಿಮ ಯಾತ್ರೆಯನ್ನು ಪೂರ್ತಿಗೊಳಿಸುವಂಥ ಕಾರ್ಯವನ್ನು, ಚಟುವಟಿಕೆಯನ್ನು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಅದರಂತೆ ಮಾಡ್ತೇವೆ. ಆ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಜನತೆಗೆ ನಾನು ಹೇಳಲು ಇಚ್ಛೆ ಮಾಡ್ತೇನೆ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ, ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.